ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಕಾಜಿ ಹೊಸಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಬೊಮ್ಮನಬಂಡೆ ಗ್ರಾಮದಲ್ಲಿ ವಿವೇಕ ಶಿಕ್ಷಣ ಯೋಜನೆಯಡಿ ಶಾಲಾ ಕೊಠಡಿಗಳ ನಿರ್ಮಾಣ ಕಾಮಗಾರಿಗೆ ಶಾಸಕ ಶರತ್ ಬಚ್ಚೇಗೌಡ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಬೊಮ್ಮನಬಂಡೆ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಶಾಲಾ ಕೊಠಡಿಗಳು ಶಿಥಿಲಾವಸ್ಥೆ ತಲುಪಿದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರ ಬೇಡಿಕೆಗೆ ಅನುಗುಣವಾಗಿ ಹದಿನಾಲ್ಕು ಲಕ್ಷ ರು ವೆಚ್ಚದಲ್ಲಿ ವಿವೇಕ ಶಿಕ್ಷಣ ಯೋಜನೆಯಡಿ ನೂತನ ಕೊಠಡಿ ನಿರ್ಮಾಣ ಮಾಡಲಾಗುತ್ತಿದೆ. ಇದರ ಜೊತೆಗೆ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರು ಹಾಗೂ ಈ ಭಾಗದ ಮುಖಂಡರು ಆದಂತಹ ಕೋಡಿಹಳ್ಳಿ ಸುರೇಶ್ ರವರು ಸಿಎಸ್ಆರ್ ಯೋಜನೆಯಡಿಯಲ್ಲಿ ಮತ್ತೊಂದು ಕೊಠಡಿಯನ್ನು ನಿರ್ಮಾಣ ಮಾಡಿಸಿಕೊಡಲಾಗುತ್ತಿದ್ದು, ಸುಸಜ್ಜಿತವಾದ ಕಟ್ಟಡವನ್ನು ನಿರ್ಮಾಣ ಮಾಡಲಾಗುವುದು ಎಂದು ಶಾಸಕ ಶರತ್ ಬಚ್ಚೇಗೌಡ ಇದೇ ಸಂದರ್ಭದಲ್ಲಿ ತಿಳಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಪೂಜೇನ ಅಗ್ರಹಾರ ಕೃಷ್ಣಮೂರ್ತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಣ್ಣ, ಉಪಾಧ್ಯಕ್ಷ ಶ್ರೀನಿವಾಸ್, ಗ್ರಾಮದ ಹಿರಿಯ ಮುಖಂಡರಾದ ಜೋಗಪ್ಪ, ತಿಮ್ಮರಾಯಪ್ಪ, ಡಿ ನಾಗೇಶ್, ನಾರಾಯಣಸ್ವಾಮಿ, ಸಿದ್ದೇಶಪ್ಪ, ಮಾರೇಗೌಡ, ಗುತ್ತಿಗೆದಾರ ನಾಗೇಶ್, ಕಿರಣ್, ಮುನಿರಾಜು, ಮಂಜುನಾಥ್, ವಿ ನಾಗೇಶ್ ಸೇರಿದಂತೆ ಗ್ರಾಮದ ಹಲವಾರು ಮುಖಂಡರುಗಳು ಹಾಜರಿದ್ದರು.
ಬೊಮ್ಮನಬಂಡೆ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಶಿಥಿಲ ಆಗಿದ್ದಂಥ ಕಟ್ಟಡದಲ್ಲಿ ಕಟ್ಟಡದಲ್ಲಿ ಇವತ್ತು ಏನು ಮಕ್ಕಳು ಅಲ್ಲಿ ವಿದ್ಯಾಭ್ಯಾಸಕ್ಕೆ ಮಾ- ವಿದ್ಯಾಭ್ಯಾಸ ಮಾಡೋಕ್ಕೆ ಅರ್ಹವಾದ ಜಾಗ ಅಲ್ಲ ಅಂತೇಳಿ ಖಾಸಗಿ ಜಾಗದಲ್ಲಿ ಇವತ್ತೇನು ಶಾಲಾ ಮಕ್ಕಳು ಹೋಗಿ ವಿದ್ಯಾಭ್ಯಾಸ ಮಾಡ್ತಾಯಿದ್ರು, ಅವ್ರಿಗೆಲ್ಲರಿಗೂ ಕೂಡ ಅನುಕೂಲ ಆಗಲಿ ಅಂತೇಳಿ ವಿವೇಕ ಕೊಠಡಿ ಅಂತೇಳಿ ಇಲ್ಲಿ ಮೀಸಲಾತಿ ಮಾಡಿಕೊಟ್ಟು ಸುಮಾರು ಹದಿನಾಲ್ಕು ಲಕ್ಷ ವೆಚ್ಚದಲ್ಲಿ ಇವತ್ತು ಸರ್ಕಾರದ ವತಿಯಿಂದ ನಾವು ಮಕ್ಕಳಿಗೆ ಅನುಕೂಲ ಆಗಂತ ಒಂದು ಶಾಲಾ ಕೊಠಡಿನ ಮಾಡಿಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಸ್ಥಳೀಯವಾದಂಥ ಮುಖಂಡರಾದಂಥ ಸುರೇಶ್ ಅಣ್ಣವರು ಸಿ ಎಸ್ ಆರ್ ಅಡಿಯಲ್ಲಿ ಇಲ್ಲಿರ್ತಕ್ಕಂಥ ಆ, ಕಾರ್ಖಾನೆಗಳ ಕಡೆಯಿಂದ ಮನವಿ ಮಾಡಿಕೊಂಡು ಮತ್ತೊಂದು ಕೊಠಡಿನ ಸಿ ಎಸ್ ಆರಿನ ಅನುದಾನದಲ್ಲಿ ಮಾಡಿಕೊಟ್ಟು ಬೊಮ್ಮನಬಂಡೆ ಗ್ರಾಮಕ್ಕೆ ಇಲ್ಲಿರ್ತಕ್ಕಂಥ ಕಿರಿಯ ಪ್ರಾಥಮಿಕ ಶಾಲೆಗೆ ಎರಡು ಕೊಠಡಿಗಳ ಸೌಲಭ್ಯನ ಇವತ್ತು ನಾವು ಭೂಮಿ ಪೂಜೆಯನ್ನು ಮಾಡಿ ಪ್ರಾರಂಭ ಮಾಡಿದ್ದೀವಿ.